ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಒಂದು ವರ್ಷದಲ್ಲೇ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಮಾಡಬೇಕಾ ಅನ್ನೋದೇ ಡೌಟ್ ಇದೆ. ಅಂತಂದರೆ ನಿಮ್ಗೆ ಗೊತ್ತಿರೋದೇ, ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸು ವಾಚ್ ಟೈಮ್ನ ನೀವು ಟ್ವೆಲ್ ಮಂತ್ಸ್ ಒಳಗಡೆ, ಆಯಿತಾ, ಬಿಫೋರ್ ಟ್ವೆಲ್ ಮಂತ್ಸ್ ಅಂದರೆ last three sixty five days ಒಳಗಡೆ ನೀವು ಕಂಪ್ಲೀಟ್ ಮಾಡಬೇಕು ಅಂತ ಅಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ತುಂಬ ಜನಕ್ಕೆ ಒಂದು ಡೌಟ್ ಇದೆ, ನಾನೇನಾದರೂ ಒಂದು ವರ್ಷದ ಮೇಲೆ ಏನಾದರೂ ಇದನ್ನು ಕಂಪ್ಲೀಟ್ ಮಾಡಿದ್ರೆ ನಮ್ಗೆ ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕಾಗಲ್ವಾ ಅಂತ. ಸೊ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಅಂತಲೇ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಫುಲ್ಲು ನೋಡಿ, ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಆಯಿತಾ. ಒಂದು ವರ್ಷದೊಳಗೆ ಮಾಡಬೇಕಾ, ಒಂದು ವರ್ಷ ಅದು ಆಗೋದ್ರೆ ಏನಾಗುತ್ತೆ, ಯೂಟ್ಯೂಬಲ್ಲಿ ದುಡ್ಡು ಬರಲ್ವಾ, ಎಲ್ಲನೂ ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ದಯವಿಟ್ಟು ವಿಡಿಯೋ ನೋಡ್ತಾ ಇರೋರೆಲ್ಲ ವಿಡಿಯೋ ಎಲ್ಪ್ ಆಯಿತು ಅಂತಂದರೆ ಈಗಲೇ ಲೈಕ್ ಮಾಡೋದು ಬೇಡ, ವಿಡಿಯೋ ನೋಡ್ತಾ ನೋಡ್ತಾ ಎಲ್ಪ್ ಆಯಿತು ಅಂತಂದರೆ ಆಮೇಲೆ ಲೈಕ್ ಮಾಡಿ. ಆ್ಯಂಡ್ ಜಾಸ್ತಿ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಓಕೆ, ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಯೂಟ್ಯೂಬ್ ಅವ್ರದ್ದು ರೂಲ್ಸ್ ಏನಿದೆ, ಮಾನಿಟೈಸೇಷನ್ ರೂಲ್ಸ್, ಅದು ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಯೂಟ್ಯೂಬಲ್ಲಿ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ನೀವು ಕಂಪ್ಲೀಟ್ ಮಾಡಬೇಕು. ಜೊತೆಗೆ ನೀವು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡಿದ್ರೆ ಸಾಕು. ಅಥವಾ ನಿಮ್ಗೆ ಅದನ್ನು ಮಾಡೋಕ್ಕಾಗಲ್ಲ ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಜೊತೆಗೆ ಟೆನ್ ಮಿಲಿಯನ್ ವ್ಯೂಸು ಶಾರ್ಟ್ಸ್ ವ್ಯೂಸ್ನ ನೀವು ನೈಂಟಿ ಡೇಸ್ ಒಳಗಡೆ ಕಂಪ್ಲೀಟ್ ಮಾಡಿದ್ರೆ ಸಾಕು, ಆಯಿತಾ. ಇಲ್ಲಿ ನಿಮಗೆ ನೈಂಟಿ ಡೇಸ್ ಅಂತ ಇದೆ, ಆದರೆ ನೀವು ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡೋಕೆ ಹೋಗ್ತೀರಾ ಅಂತಂದರೆ ಟ್ವೆಲ್ ಮಂತ್ಸ್ ಅಂತ ಇದೆ. ಸೊ ಈ ಒಂದು ಟ್ವೆಲ್ ಮಂತ್ಸೇ ಎಲ್ರಿಗೂ ಕೂಡ ತಲೆ ಕೆಡಿಸಿರೋದು. ಸೊ ಹನ್ನೆರಡು ತಿಂಗಳೊಳಗಡೆ ನಾನು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಲಿಲ್ಲ ಅಥವಾ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ಏನಾಗ್ಬಿಡುತ್ತೆ, ಯೂಟ್ಯೂಬಲ್ಲಿ ನಾನು ನೀನು ದುಡ್ಡೇ ಮಾಡೋಕ್ಕಾಗಲ್ವಾ, ಅಷ್ಟರೊಳಗೆ ಮಾಡಿದ್ರೆ ಮಾತ್ರ ನಾನು ಯೂಟ್ಯೂಬಲ್ಲಿ ದುಡ್ಡು ಕೊಡೋದು ಅನ್ನೋದನ್ನು ಇವಾಗ ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಬನ್ನಿ ಗೈಸ್, ಇವಾಗ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಯೂಟ್ಯೂಬ್ ಮಾನಿಟೈಸೇಷನ್ ಮೇಲೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದಲ್ವಾ, ಸೊ ಫಸ್ಟು ಅದನ್ನು ಬರ್ಕೊಬಿಡ್ತೀನಿ, ಸೊ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ ಅವಾಗ. ಓಕೆ, ಸೊ youtube monetization ನಾನು ಆವಾಗಲೇ ಹೇಳ್ದಂಗೆ ಲಾಸ್ಟ್ ಟ್ವೆಲ್ ಮಂತ್ಸಲ್ಲಿ ನೀವು ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಅಲ್ಲಿದೆ, ಆಯಿತಾ. ಇದೇ ಎಲ್ರಿಗೂ ಕೂಡ ತಲೆ ಕೆಡಿಸ್ತಾ ಇರೋದು. ಸೊ ತಲೆ ಕೆಟ್ಟು ಕೆಟ್ಟಿ ಕೆರೆ ಹಿಡ್ದೋಗಿರುತ್ತೆ ಒಂದೊಂದು ಸಲ. ಅಂದರೆ ತುಂಬ ಜನ ಎಫರ್ಟ್ಸ್ ಹಾಕಿ ವೀಡಿಯೋಸ್ ಮಾಡ್ತಾ ಇರ್ತೀರಾ, ಕೆಲವರು ಹನ್ನೆರಡು ತಿಂಗಳೊಳಗಡೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಗ ಕಂಪ್ಲೀಟ್ ಮಾಡಿಬಿಡ್ತೀರಾ, ಇನ್ನು ಕೆಲವರು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ತೀರಾ, ಆದರೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಲ್ಲ. ಆಗ ತುಂಬ ಭಯ ಆಗುತ್ತೆ. ಸೊ ಏನು ತಲೆ ಕೆಡಿಸ್ಕೊಬೇಡಿ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇವಾಗ ನೀವು ಒಂದು ನಿಮ್ಮ ಒಂದು ಚಾನಲ್ನ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಶುರು ಮಾಡಿದ್ರಿ ಅನ್ಕಳಿ, ಆಯಿತಾ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಶುರು ಮಾಡಿದ್ರಿ, ಚಾನಲ್ ಕ್ರಿಯೇಟ್ ಮಾಡಿದ್ರಿ, ಆಯಿತಾ. ಇಲ್ಲಿ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ ಅನ್ಕಳಿ. ತುಂಬ ಜನದ ಇದೊಂದು ಈ ಒಂದು ಪ್ರಾಬ್ಲಮಲ್ಲಿ ಇರ್ತೀರಾ. ಬಟ್ ನೀವು ವೀಡಿಯೋಸ್ ಹಾಕೋಕೆ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅನ್ಕಳಿ, ವೀಡಿಯೋಸ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಗೆ ಇಲ್ಲೇ ಒಂದು ವರ್ಷ ಆಗೋಯ್ತು, ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಇಪ್ಪತ್ತ್ನಾಲ್ಕರಲ್ಲೇ ಒಂದು ವರ್ಷ ಆಗೋಯ್ತು. ಈಗ ನೀವು ವೀಡಿಯೋಸ್ ಹಾಕೋದು ವೇಸ್ಟಾ, ಯೂಟ್ಯೂಬಲ್ಲಿ ದುಡ್ಡು ಬರಲ್ವಾ ಅಂತಂದರೆ ಹಾಗೆಲ್ಲ ಏನಿಲ್ಲ, ಆಯಿತಾ. ಸೊ ಯೂಟ್ಯೂಬ್ ಅವ್ರು ಯಾವತ್ತಿಂದ ಕೌಂಟ್ ಮಾಡ್ತಾರೆ ಅಂತಂದರೆ ನೀವು ಚಾನಲ್ನ ಕ್ರಿಯೇಟ್ ಮಾಡಿದ ದಿನ ಕೌಂಟ್ ಮಾಡಲ್ಲ.
ಓಕೆ, ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಆಯಿತಾ? ಎಷ್ಟೊಂದು ಜನ ಈ ಥರದ್ದು ನಿಮ್ಮನ್ನು ದಾರಿ ತಪ್ಪಿಸಿರೋರು ಕೂಡ ಇದ್ದಾರೆ. ಏ ಬಿಡು ಮಗ, ನಿಂಗೆ ದುಡ್ಡು ಬರಲ್ಲ ಇನ್ನು, ನೀನು ಯಾವಾಗಲೂ ಕ್ರಿಯೇಟ್ ಮಾಡಿ ಇವಾಗ ವೀಡಿಯೋ ಹಾಕಿದ್ರು ಒಂದು ವರ್ಷ ಅಲ್ಲೇ ಆಗೋಯ್ತಲ್ಲ, ನಿಂಗೆಲ್ಲಿ ದುಡ್ಡು ಬರುತ್ತೆ ಅಂತಂದರೆ ಇಲ್ಲ, ನಿಮಗೆ ಬರುತ್ತೆ, ಆಯಿತಾ? ಸೊ ನೀವು ಚಾನಲ್ ಕ್ರಿಯೇಟ್ ಮಾಡಿದ ದಿನ ನಮಗೆ ಬೇಕಾಗಿಲ್ಲ, ನೀವು ಯಾವತ್ತು ವೀಡಿಯೋಸ್ನ ಹಾಕ್ತೀರಾ ಆ ದಿನ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಈಗ ಎಕ್ಸಾಂಪಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನೀವು ಒಂದು ವೀಡಿಯೋಗಳನ್ನ ನೀವು ಅಪ್ಲೋಡ್ ಮಾಡ್ತಾ ಶುರು ಮಾಡ್ತಾ ಇದ್ದೀರಾ ಅಂತಂದರೆ ಅವತ್ತಿಂದ ಕೌಂಟ್ ಆಗುತ್ತೆ. ಓಕೆ, ಇವಾಗ ನಾನು ಮ್ಯಾಟ್ರಿಗೆ ಬರ್ತೀನಿ. ಈಗ ನೋಡಿ ನೋಡಿ ಈಗ ನೀವು ಜನವರಿಲಿ ವೀಡಿಯೋಸ್ನ ಹಾಕೋಕ್ಕೆ ಶುರು ಮಾಡ್ತೀರಾ, ಆಯಿತಾ? ವೀಡಿಯೋಸ್ಗಳನ್ನ ಹಾಕೊಂಡು ಶುರು ಮಾಡ್ತೀರಾ. ಒಂದು ಡಿಸೆಂಬರ್ ತನಕ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ತನಕ ನಿಮ್ಮ ಒಂದು ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗೋಯ್ತಾರೆ. ಸುಮ್ಮನೆ ಅನ್ಕಳಿ ಗೈಸ್, ಆಯಿತಾ? ಅನ್ಕೊಳ್ಳೋಕೇನು ಕಾಸು ಕೊಡಬೇಕಾ, ಅನ್ಕಳಿ, ಆಯಿತಾ? ಆದರೆ ವಾಚ್ ಟೈಮ್ ಕಂಪ್ಲೀಟ್ ಆಗಲ್ಲ. ಇಲ್ಲಿ ಟ್ವಿಸ್ಟು. ವಾಚ್ ಟೈಮ್ ಒಂದು ಎಕ್ಸಾಂಪಲ್ ಒಂದು ಮೂರು ಸಾವಿರ ಆಗಿರುತ್ತೆ ಅಂತ ಅನ್ಕೊಳ್ಳಿ, ಆಯಿತಾ? ಇಲ್ಲಿಗೆ ನಿಮಗೆ ಒಂದು ವರ್ಷ ಆಗೋಯ್ತು, ಒನ್ ಇಯರ್ ಆಯಿತು. ಟೂ ತೌಸಂಡ್ ಇದು ಟ್ವೆಂಟಿ ತ್ರೀಯಿಂದ ಸಾರಿ ಇದು ಟೂ ತೌಸಂಡ್ ಟ್ವೆಂಟಿ ಫೋರಿಂದ ನೀವು ಸ್ಟಾರ್ಟ್ ಮಾಡಿರ್ತೀರಾ. ಸೊ ಡಿಸೆಂಬರು ಎರಡು ಸಾವಿರದ ಡಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗುತ್ತೆ, ಜನವರಿ ಹೊಂಟೋಗ್ತೀರಾ, ಜನವರಿಗೆ ಎರಡು ಸಾವಿರದ ಇಪ್ಪತ್ತೈದು ಆಗೋಗುತ್ತೆ, ಅಲ್ಲೇ ಒಂದು ವರ್ಷ ಆಗೋಯ್ತು ಅಲ್ವಾ? ಈಗ ನೀವು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ದೀರಾ, ಮೂರು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಿದ್ದೀರಾ ಅಲ್ವಾ? ಸೊ ಈಗ ಏನಾಗುತ್ತೆ ಅಂತಂದರೆ ನೋಡಿ, ಈಗ ನೀವು ಜನವರಿಗೆ ಜಂಪ್ ಆಗಿದ್ದೀರಾ, ಜನವರಿಲಿ ಒಂದೂವರೆ ಸಾವಿರ ಸ ಒಂದು ಸಾವಿರದ ಎಷ್ಟೋ ಒಂದು ಸಾವಿರದ ಇನ್ನೂರು ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ಅನ್ಕೊಳ್ಳಿ, ಆಯಿತಾ? ಜನವರಿಲಿ ನಿಮಗೆ ಇನ್ನು ಮಿಕ್ಕಿದ್ದು ಇಲ್ಲಿ ಮೂರು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಿರ್ತೀರಲ್ಲ, ಒಂದು ಸಾವಿರ ಅವರ್ಸು ಕಂಪ್ಲೀಟ್ ಆಗುತ್ತೆ ಅನ್ಕೊಳ್ಳಿ. ಒಂದು ಸಾವಿರ ಅವರ್ಸ್ ವಾಚ್ ಟೈಮು ಜನವರಿಗೆ ನಿಮಗೆ ಸಿಗುತ್ತೆ. ಅಲ್ಲಿಗೆ ನೀವು ಒಂದು ಮಂತ್ ಮುಂದಕ್ಕೆ ಹೋದ್ರಿ, ಅರ್ಥ ಆಯ್ತಾ? ಅಲ್ಲಿಗೆ ಲಾಸ್ಟ್ ಮಂತ್ ಬಿಟ್ಬಿಡ್ತಾರೆ. ಅಂದರೆ ನೋಡಿ, ಈಗ ನೀವು ಜನವರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಶುರು ಮಾಡಿದ್ರಿ, ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಂಪ್ಲೀಟ್ ಆಗಿದೆ ನಿಮಗೆ ವಾಚ್ ಟೈಮು ಸಬ್ಸ್ಕ್ರೈಬರ್ಸು. ಈಗೇನು ಮಾಡ್ತಾರೆ, ಈ ಜನವರಿ ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇದೆಯಲ್ಲ ಗೈಸ್, ಆ ಜನವರಿದು ವಾಚ್ ಟೈಮ್ನ ಬಿಟ್ಬಿಡ್ತಾರೆ ಅಲ್ಲಿ ಯೂಟ್ಯೂಬ್ ಅವರು, ಆಯಿತಾ? ಸೊ ಇಲ್ಲಿ ನಿಮ್ಗೆ ಈ ಜನವರಿದು ಎತ್ಕೋತಾರೆ, ಅಲ್ಲಿಗೆ ಹನ್ನೆರಡು ತಿಂಗಳು ಕಂಪ್ಲೀಟ್ ಆಯಿತು, ಅರ್ಥ ಆಯ್ತಾ? ಸೊ ಇಲ್ಲಿ ನೀವು ಏನು ಮಾಡಿ, ಇಲ್ಲಿ ಏನು ಸಿಂಪಲ್ ಏನು ಅಂತಂದರೆ ಗೈಸ್, ನೀವು ಯಾವತ್ತು ಕಂಪ್ಲೀಟ್ ಮಾಡ್ತೀರೋ ಆ ಕಂಪ್ಲೀಟ್ ಮಾಡಿದ ಹಿಂದಿನ ಹನ್ನೆರಡು ತಿಂಗಳು ತಗೋತಾರೆ, ಅರ್ಥ ಆಯ್ತಾ? ಸೊ ಇದನ್ನು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ನೀವು ಈಗ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೀವು ಶುರು ಮಾಡಿ, ಜನವರಿ ಎರಡು ಸಾ ಜನವರಿ ಬೇಡ, ಫೆಬ್ರವರಿ ತಗಮ, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಕಂಪ್ಲೀಟ್ ಮಾಡ್ತು ಅಂತಂದರೆ ಇಪ್ಪತ್ತಾರನೇ ಇಸ್ವಿಯಿಂದ ಇಪ್ಪತ್ತೈದನೇ ಇಸ್ವಿ ತನಕ ನಿಮ್ಮ ಒಂದು ಡೇಟಾ ತಗೋತಾರೆ.
ಅರ್ಥ ಆಯ್ತಾ? ಸೊ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗೇ ಆಗಿರುತ್ತೆ, ಆಯಿತಾ? ಇಷ್ಟು ಹೇಳಿದ್ರು ನಿಮಗೆ ನಿಮಗೆ ಕ್ಯಾಚ್ ಆಗ್ತಾ ಇಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ ಬ್ರೋ, ಇದು ನನಗೆ ಇನ್ನೂ ತಲೆ ಕೆಡ್ತಾ ಇದೆ ಅಂತಂದರೆ ನೀವೇನು ತಲೆ ಕೆಡ್ಸ್ಕೊಬೇಡಿ, ಆಯಿತಾ? ನಿಮ್ಗೆ ಯಾವಾಗ ಕಂಪ್ಲೀಟ್ ಆಗುತ್ತೋ ಆಗ ಕಂಪ್ಲೀಟ್ ಮಾಡಿ, ಆಯಿತಾ? ನಿಮ್ಮ ಚಾನಲಲ್ಲಿ ಯಾವಾಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೋ, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಆಗುತ್ತೋ, ಸೊ ನಿಮಗೆ ನಿಮ್ಮ ಒಂದು ಚಾನಲ್ ಮಾನಿಟೈಸೇಷನ್ ಒಳಗಡೆ, ಆಯಿತಾ, ಅಪ್ಲೈ ನಾವು ಅಂತ ಬಂದಿರುತ್ತೆ ಹಂಡ್ರೆಡ್ ಪರ್ಸೆಂಟು, ಆಯಿತಾ? ಇಷ್ಟೇ, ತಲೆನೇ ಕೆಡ್ಸ್ಕೊಬೇಡಿ. ಈ ಬ್ರೋ ಬರಲ್ವಂತೆ, ಅದೇನೋ ನಂದು ನನ್ನ ಚಾನಲ್ ಕ್ರಿಯೇಟ್ ಮಾಡಿ ಐದು ಆರು ವರ್ಷ ಆಯಿತು, ನಾನು ಈಗ ಕಂಪ್ಲೀಟ್ ಆಯಿತು ಮಾನಿಟೈ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮು, ದುಡ್ಡು ಬರಲ್ವಂತೆ, ಅದು ಇದು, ಅವರು ಇವ್ರ ಮಾತು ಕೇಳಬೇಡಿ ಗೈಸ್. ನನ್ನ ಮಾತು ಕೇಳಿ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಆಯಿತಾ? ನೀವು ಯಾವತ್ತು ಕಂಪ್ಲೀಟ್ ಮಾಡಿರ್ತೀರೋ ಅಲ್ಲಿಗೆ ಆಲ್ಮೋಸ್ಟ್ ಅಲ್ಲಿ ನೀವು ಒಂದು ವರ್ಷದೊಳಗಡೆ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮು ಕಂಪ್ಲೀಟ್ ಮಾಡಿರ್ತೀರಾ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನು ಕೂಡ ಕಂಪ್ಲೀಟ್ ಮಾಡಿರ್ತೀರಾ. ಚಿಂತನೆ ಮಾಡೋಕ್ಕೋಗ್ಬೇಡಿ, ನಿಮ್ಗೆ ಅಪ್ಲೈ ನಾವು ಆಪ್ಷನ್ ಬಂದಿರುತ್ತೆ, ಆಯಿತಾ? ಸೊ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೋಬೋದು, ಆಯಿತಾ? ಸೊ ಈ ಥರ ಇದೆ ಕತೆ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ದು, ಆಯಿತಾ? ಒಂದು ವರ್ಷ ಅಂತಂದರೆ ಒಂದು ವರ್ಷದೊಳಗೆ ಮಾಡಬೇಕು ಅಂತೇನಿಲ್ಲ, ನೀವು ಯಾವತ್ತು ಕಂಪ್ಲೀಟ್ ಮಾಡ್ತೀರೋ ಅದರ ಲಾಸ್ಟ್ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ನ ತಗೊಳ್ತಾರೆ, ಆಯಿತಾ? ಈಗ ಮಾನಿಟೈಸೇಷನ್ಗೆ ಎಲ್ಲ ಕಂಪ್ಲೀಟ್ ಆಯಿತು, ಅಪ್ಲೈ ಮಾಡೋದು ಹೆಂಗೆ ಅಂತ ಕೇಳಿದ್ರೆ ಅಪ್ಲೈ ಮಾಡೋದು ಹೇಗೆ ಅಂತ ಇವಾಗ ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ, ವೀಡಿಯೋ ಕ್ಲಿಕ್ ಮಾಡಿ ನೋಡಿ, ಅಪ್ಲೈ ಮಾಡಿ ಕಂಪ್ಲೀಟ್ ಮಾಡಿರೋರು, ಆಯಿತಾ? ವೀಡಿಯೋ ಸೇವ್ ಮಾಡಿ ಇಟ್ಕೊಂಡಿರಿ, ಬೇಕಾಗುತ್ತೆ ನಿಮಗೆ ನೀವು ಕಂಪ್ಲೀಟ್ ಮಾಡಿದಾಗ ಅಲ್ವಾ? ಸೊ ವೀಡಿಯೋ ಹೆಲ್ಪ್ ಆಗಿದ್ರೆ ಸೊ ಹೀಗಾದರೂ ಲೈಕ್ ಮಾಡಿ, ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಹೇಳಿ ಗೈಸ್ ಕಮೆಂಟ್ಸಲ್ಲಿ. Okay, so thank you so much. Next ವಿಡಿಯೋದಲ್ಲಿ ಸಿಗೋಣ. Love you all guys.